ಸ್ವಾಮೀಜಿಯವರು, ವೇದಿಕೆ ಮೇಲಿರುವಂತಹ ಹಲವಾರು ಮುಖಂಡರುಗಳೇ, ಎಲ್ಲದಕ್ಕಿಂತ ಮುಖ್ಯವಾಗಿ ರೈತ ದೇವರುಗಳಿಗೆ ನನ್ನ ನಮಸ್ಕಾರಗಳು. ಇವತ್ತೇನು ನಾವು ನಮ್ಮ ಬೇಡಿಕೆ, ನಾನೊಬ್ಬ ರೈತನ ಮಗನಾಗಿ ಇಲ್ಲಿ ಬಂದಿದ್ದೀನಿ. ವಿದ್ಯಾರ್ಥಿಗಳ ಕಷ್ಟ ಏನಿದೆ, ಆ ವಿದ್ಯಾರ್ಥಿಗಳ ಕಷ್ಟಕ್ಕೆ ನೀವು ಬೆನ್ನೆಲುಬಾಗಿ ನಿಂತಿರುವ ರೈತರಿಗೆ, ಇವತ್ತು ರೈತರಿಗೆ ಏನು ಇವತ್ತು ಮಿನಿಮಮ್ ಸಪೋರ್ಟ್ ಪ್ರೈಸ್ ಮೂರ್ ಸಾವಿರದ ಐನೂರು ರೂಪಾಯಿ ರಾಜ್ಯ ಸರ್ಕಾರ ಬಿಡುಗಡೆ ಅಂದ್ರೆ ಕಾರ್ಖಾನೆಯಿಂದ ಒಂದು ಟನ್ ಶುಗರ್ ಕೇನ್ಗೆ ಕೊಡಕ್ ಆಗ್ತಾ ಇರೋಂತ ಸರ್ಕಾರ ನಮ್ಮ ಸರ್ಕಾರ ಯಾಕೆ ಬೇಕು ಅಂತ ಒಂದು ಪ್ರಶ್ನೆ ಆಗ್ಬಿಟ್ಟಿದೆ ಇವತ್ತು. ಯಾಕೆ ಅಂತಂದ್ರೆ ಇಲ್ಲಿನ ಪರಿಸ್ಥಿತಿ ನೋಡಿದ್ರೆ ನಾವು ಇಲ್ಲಿ ರೈತರು ಬಂದು ಇಲ್ಲಿ ಬಟ್ಟೆ ಬಿಚ್ಕೊಂಡು ರೋಡಲ್ಲಿ ಕುತ್ಕೊಂಡು ಹೋರಾಟ ಅಂತ ಮಾಡೋಂತ ಪರಿಸ್ಥಿತಿ ಅಲ್ಲ. ಈ ಒಂದು ನಮ್ಮ ಬೇಡಿಕೆನ ಈಡೇರಿಸಿಲ್ಲ ಅಂತಂದ್ರೆ ಏನ್ ರಾಜ್ಯದ ರಾಜ್ಯದ ರಾಜಕಾರಣಿಗಳ ಎಂ ಎಲ್ ಎ ಆಗಿರ್ಬೋದು, ಮಿನಿಸ್ಟರ್ ಆಗಿರ್ಬೋದು, ಅವ್ರನ್ನೆಲ್ಲ ರೋಡಿಗೆ ರೋಡಿಗೆ ತಗೊಂಬಂದು ಬಟ್ಟೆ ಬಿಚ್ಚ ಅಂತ ಕೆಲಸ ಆಗ್ಬಾರ್ದು. ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಆಗ್ಬಾರ್ದು, ಇನ್ನೊಂದು ಬಾಂಗ್ಲಾದೇಶ ಆಗ್ಬಾರ್ದು, ಇನ್ನೊಂದು ಶ್ರೀಲಂಕಾ ಆಗ್ಬಾರ್ದು. ನಮ್ಮ ರೈತರ ಬೇಡಿಕೆ ಏನಿದೆ, ಒಂದು ಟನ್ನಿಗೆ ಮೂರುವರೆ ಸಾವಿರ ರೂಪಾಯಿ ಕೇಳ್ತಾ ಇರೋದಷ್ಟೇ. ಒಂದು ಟನ್ನಿಂದ ಕಾರ್ಖಾನೆಯವರು ಸುಮಾರು ಹದಿನೈದು ಸಾವಿರ ರೂಪಾಯಿ ದುಡ್ಡು ಅಂತ ದುಡಿತಾ ಇದ್ದಾರೆ ಅದರಲ್ಲಿ. ನಾವು ಕೇಳ್ತಾ ಇರೋದು ಒಂದು ಟನ್ನಿಂದ ನೂರ ಇಪ್ಪತ್ತು ಕೆಜಿ ಶುಗರ್ ತಯಾರಿಸ್ತೀರಾ ನೀವು. ಒಂದು ಟನ್ನಿಂದ ನೂರ ಇಪ್ಪತ್ತು ಕೆಜಿ ಶುಗರ್ ಅಂತಂದ್ರೆ ಸುಮಾರು ಅರವ ಐವತ್ತು ರೂಪಾಯಿ ಇದೆ ಇವತ್ತು. ನೂರ ಇಪ್ಪತ್ತು ಕೆಜಿಗೆ ಆರ್ ಸಾವಿರ, ಅದ್ರ ಅದ್ರ ಅದ್ರಲ್ಲೇ ಅರ್ಧದಷ್ಟು ಅಮೌಂಟ್ ನಾವು ಕೇಳ್ತಾ ಇರೋದು ಮೂರುವರೆ ಸಾವಿರ. ನೀವು ಒಂದು ಟನ್ ಅಲ್ಲಿ ಮೊಲಾಸಿ ಮೊಲಾಸಿಸ್ ಐವತ್ತು ಲೀಟರ್ ತಯಾರಿ ಮಾಡ್ಕೊಂತೀರಾ. ಅದು ಒಂದು ಲೀಟರ್ ಏನಾದ್ರೂ ನೂರು ರೂಪಾಯಿ ಇದೆ. ಒಂದು ಐವತ್ತು ಲೀಟರ್ಗೆ ಐದ್ ಸಾವಿರ ರೂಪಾಯಿ ಮೊಲಾಸಿಸ್ ಅಲ್ಲಿ ಬರುತ್ತೆ. ಅದ್ರ ಜೊತೆಲಿ ಎಥೆನಾಲ್ ಸುಮಾರು ನಲವತ್ತು ಲೀಟರ್ ಎಥೆನಾಲ್ ಬರುತ್ತೆ ಒಂದು ಟನ್ನಿಂದ. ಆ ಒಂದು ಟನ್ ಎಥೆನಾಲ್ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಇದೆ ಕಾಸ್ಟು. ಅದರಿಂದ ಸುಮಾರು ಮೂರ್ ಸಾವಿರ ರೂಪಾಯಿ ದುಡ್ಡು ಬರುತ್ತೆ. ಒಂದು ಟನ್ ಶುಗರ್ ಕೇನ್ ಇಂದ ಒಂದು ಸಾವಿರ ರೂಪಾಯಿ ವಿದ್ಯುತ್ ಶಕ್ತಿ ಪಡ್ಕೊಂತೀರ ಅಂದ್ರೆ ರನ್ ಆಗುತ್ತೆ ಅದು. ಒಂದ್ ಸಾವಿರ ರೂಪಾಯಿ ಅದರಿಂದ ರನ್ ಬರುತ್ತೆ. ಸುಮಾರು ಹದಿನೈದು ಸಾವಿರ ರೂಪಾಯಿ ಒಂದು ಟನ್ ಇಂದ ಶುಗರ್ ಕೇನ್ ಇಂದ ತಗೊಂತಾ ಇರೋದು. ನಾವು ಕೇಳ್ತಾ ಇರೋದು ರೈತ ಬರೀ ಮೂರುವರೆ ಸಾವಿರ. ಅದರಲ್ಲೂ ಕೇಳ್ತಾ ಇರೋದು mandatory F R P F R P ಕೇಳ್ತಾ ಇರೋದು ನಾವು. ಫೇರ್ ಅಂಡ್ ರೆಮ್ಯುನರೇಷನ್ ಪ್ರೈಸ್ ಕೇಳ್ತಾ ಇದೀವಿ, ಅದು ಮ್ಯಾಂಡೇಟರಿ. ಮೂರ್ ಸಾವಿರದ ಐನೂರ ಐವತ್ತೈದು ರೂಪಾಯಿ ಮ್ಯಾಂಡೇಟರಿ. ಸೆಂಟ್ರಲ್ ಗೌರ್ಮೆಂಟ್ ಇಂದ ಬೇರೆ ಬೇರೆ ಸ್ಟೇಟ್ಸ್ ಅಲ್ಲಿ ಕೊಡ್ಲೇಬೇಕು ಅಂತ ಒಂದು ಕಾನೂನು ಇದೆ. ನೀವು ಏನ್ ಕಾರ್ಖಾನೆ ಇದೀರಲ್ಲ, ಕಾರ್ಖಾನೆಗಳಲ್ಲಿ ಏನು ನೀವು ದುಡ್ಡು ದುಡಿತಾ ಇದ್ದೀರಾ, ನೀವು ಸಾಲ ಮಾಡಿದಿರಲ್ಲ, ಆ ಸಾಲ ನೀವು ಕಾರ್ಖಾನೆಗೋಸ್ಕರ ಅಲ್ಲ, ಬ್ಲಾಕ್ ಮನಿನ ವೈಟ್ ಮನಿ ಮಾಡ್ಕೊಳ್ಳೋದಕ್ಕೋಸ್ಕರ ಮಾಡ್ತಾ ಇರೋಂತ ಒಂದು ಸಾಲ ಅದು. ನಿಮ್ಮ ಸಾಲ ರೈತರಿಗೋಸ್ಕರ ಸಾಲ ಮಾಡಿರೋದಲ್ಲ ಅದು. ಯಾವ ಕಾರ್ಖಾನೆ ಇವತ್ತು ಮುಚ್ಚಿಲ್ಲ ರೈತರಿಗೋಸ್ಕರ. ನಿಮ್ಮ ಕಾರ್ಖಾನೆ ದುಡಿದು ದುಡಿದು ನಮ್ಮ ರೈತರು ಸಾಯ್ತಾ ಇದ್ದಾರೆ ಇವತ್ತು. ನಿಮ್ಮ ಕಾರ್ಖಾನೆ ಉದ್ಧಾರ.
ಮಾಡ್ಕೋತೀರಾ? ರಾಜಕೀಯ ಪಕ್ಷಗಳಿಗೆ ಲಕ್ಷ ಸಾವಿರಾರು ಕೋಟಿ ಕೊಡ್ತೀರಾ ನೀವು. ಅದೇ ನಮ್ಮ ರೈತರು ಇಲ್ಲಿ ದುಡ್ದು ಅಲ್ಲಿ ಕೊಡ್ತಾ ಇರೋ ಎರಡೂವರೆ ಮೂರ್ ಸಾವಿರ ರೂಪಾಯಿ ದುಡ್ಡಲ್ಲಿ ಅವರ ಮಕ್ಕಳು ಇವತ್ತು ಲಕ್ಷಾಂತರ ಹತ್ರ ಜನ ವಿದ್ಯಾರ್ಥಿಗಳು ಇವತ್ತು ಕಾಂಪಿಟೇಟಿವ್ ಸರ್ಕಾರದ ಒಂದು ಕೆಲಸ ತಗೋಬೇಕು ಅಂತೇಳಿ ಧಾರವಾಡ, ಬಿಜಾಪುರ, ಬೆಂಗಳೂರು, ಬೇರೆ ಬೇರೆ ಸಿಟಿಗಳಿಗೆ ಹೋಗಿ ಓದ್ತಾ ಇದ್ದಾರೆ. ಇಲ್ಲಿ ಸರ್ಕಾರ ಯಾವುದೇ ನೇಮಕಾತಿ ಮಾಡ್ತಾ ಇಲ್ಲ. ತಿಂಗಳಿಗೆ ಒಂದೊಂದು ಒಂದೊಂದು ಹೆಣ ಬಿಡ್ತಾ ಇದ್ದಾರೆ, ಇವ್ರು ಸಾಯ್ತಾ ಇದ್ದಾರೆ. ಕಳೆದ ಇಪ್ಪತ್ತೈದನೇ ತಾರೀಕು ಅಕ್ಟೋಬರ್ ಇಪ್ಪತ್ತು ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ನಾವು ಒಂದು ಹೋರಾಟ ಮಾಡಿದ್ವಿ ಧಾರವಾಡದಲ್ಲಿ. ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಜನ ಹೋರ ನಿಂತು ಹೋರಾಟ ಮಾಡಿದ್ವಿ. ನಾವು ಸರ್ಕಾರ ಕೇಳಿದ್ದು ವಯೋಮಿತಿ ಜಾಸ್ತಿ ಮಾಡಿ ಅಂತೇಳಿ. ಏನ್ ವಯೋಮಿತಿ ಕಳೆದ ಐದಾರು ವರ್ಷದಿಂದ ಯಾವುದೇ ನೇಮಕಾತಿ ಇಲ್ಲ. ಸರ್ಕಾರದಲ್ಲಿ ಸುಮಾರು ನಾಲ್ಕರಿಂದ ಐದು ಲಕ್ಷ ವೇಕೆನ್ಸಿ ಇದೆ. ಸರ್ಕಾರ ಬಂದು, ಕಾಂಗ್ರೆಸ್ ಸರ್ಕಾರ ಬಂದು ಒಂದೇ ವರ್ಷದಲ್ಲಿ ಒಂದು ಲಕ್ಷ ನೋಟಿಫಿಕೇಶನ್ ಮಾಡ್ತೀವಿ ಅಂತ ಹೇಳಿದ್ರು. ಸುಮಾರು ಐದು ಸಾವಿರ ವೇಕೆನ್ಸಿ ಫಿಲ್ ಮಾಡಿಲ್ಲ. ನೀವೇನಾದ್ರೂ ಈ ಕೂಡಲೇ ಇದನ್ನೆಲ್ಲ ಸರಿಪಡಿಸ್ಬೇಕಂದ್ರೆ ಯಾರು ಸರಿಪಡಿಸ್ತಾರೆ? ನೀವು ಸರ್ಕಾರ ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಅರವತ್ತು ಸಾವಿರ ಕೋಟಿ ಗ್ಯಾರಂಟೀಸ್ ಕೊಡ್ತೀರಾ. ನಾವು ರೈತರು ಕಷ್ಟಪಟ್ಟು ಹಗಲು ರಾತ್ರಿ ಬಿಸಿಲು ಚಳಿ ಗಾಳಿ ಅಂದ್ರೆ ಹಗಲು ರಾತ್ರಿ ದುಡ್ದಿರೋ ಕಬ್ಬಿಗೆ ನೀವು ಮೂರುವರೆ ಸಾವಿರ ಕೊಡಕ್ಕಾಗಲ್ಲ ಅಂತಂದ್ರೆ ನಿಮ್ಮಂತ ಸರ್ಕಾರ, ನಿಮ್ಮಂತ ಫ್ಯಾಕ್ಟ್ರಿ ಮುಚ್ಕೊಂಡೋಗಿ, ಅವಶ್ಯಕತೆ ಇಲ್ಲ ನಮಗೆ, ಮುಚ್ಬಿಡಿ. ಇಲ್ಲಿ ರಾಜ್ಯಾಧ್ಯಕ್ಷರಂತ ಬಿ ವೈ ವಿಜಯೇಂದ್ರ ಸರ್ ಬಂದಿದ್ರಲ್ಲ, ನಾನು ನಿಮಗೂ ಅಷ್ಟೇ ಸರ್ ಮನವಿ ಮಾಡ್ಕೊಂತೀನಿ. ನಾನು ಆಲ್ರೆಡಿ ಮನವಿ ಮಾಡ್ಕೊಂಡಿದ್ದೀನಿ. ಏನಂದ್ರೆ ನಿಮ್ಮ ಪಕ್ಷದಲ್ಲಿ ಇರುವಂತಹ ಕಾರ್ಖಾನೆ ಮಾಲೀಕರೇನಿದ್ರ ಫಸ್ಟ್ ಅವರು ನಿಗದಿತ ಬೆಲೆ ಮೂರುವರೆ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿ. ನಾ ಎಲ್ಲಾ ರೈತರು, ಯಾರ ರೈತರ ಕಾರ್ಖಾನೆ ಮೂರುವರೆ ಸಾವಿರ ರೂಪಾಯಿ ಕೊಡ್ತಾರೆ ಅವ್ರಿಗೆ ಹೋಗಿ ನಾವು ಕೊಡ್ತೀವಿ. ಕಬ್ಬನ್ ಕೊಡ ಕಬ್ಬನ್ ಅವ್ರಿಗೆ ಕೊಡ್ತೀವಿ ನಾವು. ನೀವು ಎಲ್ಲಿವರೆಗೂ ಮೂರುವರೆ ಸಾವಿರ ಅಲ್ಲ, ಮೂರು ವರ್ಷ ಮೂರ್ ಸಾವಿರದ ಐನೂರ ಐವತ್ತೈದು ರೂಪಾಯಿ ನಿಗದಿ ಬೆಲೆ ಮಾಡೋ ತನಕ ಈ ರೈತರ ಹೋರಾಟ ನಿಲ್ಲಲ್ಲ, ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ನೀವು ಇದೇ ರೀತಿ ಆದ್ರೆ ಧಾರವಾಡದಲ್ಲಿ ನಾವು ಮತ್ತೆ ಹತ್ತು ಲಕ್ಷ ಜನ ವಿದ್ಯಾರ್ಥಿಗಳು ಮತ್ತೆ ರೈತರು ಸೇರ್ಕೊಂಡು ರೈತರ ಬೆಲೆ ಬೇಡಿಕೆ ಏನಿದೆ ಇದು ಖಚಿತಪಡಿಸಬೇಕು ರಾಜ್ಯ ಸರ್ಕಾರ. ಸರ್ಕಾರ ಮನ್ಸು ಮಾಡಿದ್ರೆ ಒಂದೇ ಒಂದು ಗಂಟೆಯಲ್ಲಿ ಎಲ್ಲ ಸಮಸ್ಯೆಗಳ ಬರಿ ಬಗೆಹರಿಸಬಹುದು. ನೀವು ಇವತ್ತು ಏಳನೇ ದಿನ ಹೋರಾಟ ಮಾಡಂತ ಅವಶ್ಯಕತೆ ಇರಲಿಲ್ಲ. ಇದೇ ರೀತಿ ಮುಂದುವರ್ತಾ ಅಂತಂದ್ರೆ ನೇಪಾಳದ ಮಾದರಿ ಏನಾಯ್ತು ಅದು ಕರ್ನಾಟಕದಲ್ಲಿ ಆಗೋದು ಬೇಡ. ಮಿನಿಸ್ಟರ್ನ ಕೊಚ್ಚೆ ನೀರಲ್ಲಿ ಹುಡ್ಕೊಂಡು ಹೊಡೆದಾಗ ಹೊಡೆದಿದ್ದಾರೆ, ಅದು ನಮ್ಮ ಕರ್ನಾಟಕದಲ್ಲಿ ಆಗೋದು ಬೇಡ. ಬಾಂಗ್ಲಾದೇಶದಲ್ಲಿ ಏನಾಯ್ತು, ಮುಖ್ಯ ಪ್ರಧಾನಮಂತ್ರಿ ಅವರು ರಾತ್ರೋರಾತ್ರಿ ಓಡೋಂಗ ಪರಿಸ್ಥಿತಿ ಬಂತು.
ಶ್ರೀಲಂಕಾ ಏನಾಯ್ತು, ಪಾಕಿಸ್ತಾನ ಏನಾಯ್ತು, ಅದೇ ನಮ್ಮ ಕರ್ನಾಟಕದಲ್ಲಿ ಆಗೋದು ಬೇಡ ಅಂತ ನಾನು ರಾಜ್ಯ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೋತೀನಿ. ನಾವು ಕೇಳ್ತಾ ಇರೋದು ಭಿಕ್ಷೆ ಕೇಳ್ತಾ ಇಲ್ಲ, ನಾವು ಆರ್ಡರ್ ಮಾಡ್ತಾ ಇದ್ದೀವಿ ನಿಮ್ಗೆ. ನಮ್ಮ ಬೇಡಿಕೆ ಈಡೇರಿಸ್ಬೇಕು. ಇಲ್ಲಿ ಹಗಲು ರಾತ್ರಿ ಕಷ್ಟಪಟ್ಟಿರೋ ರೈತರ ದುಡ್ಡು ಅಲ್ಲಿ ಒಂದೊಂದು ಒಂದೊಂದು ಮುಧೋಳಲ್ಲಿ ಗಂಗಾಧರ್ ಅಂತ ಹೇಳಿ ವಿದ್ಯಾರ್ಥಿ ಮೂವತ್ತೆರಡು ವರ್ಷ ಆಗಿತ್ತು, ಆತ್ಮಹತ್ಯೆ ಮಾಡ್ಕೊಂಡ್ರು. ಸರ್ಕಾರದಿಂದ ಯಾವುದೇ ನೇಮಕಾತಿ ಆಗ್ತಾ ಇಲ್ಲ ಅಂತ ಹೇಳಿ. ಕಳೆದ ಇಪ್ಪತ್ತೇಳನೇ ತಾರೀಕು ಕಳೆದ ಇಪ್ಪತ್ತೇಳನೇ ತಾರೀಕು ರಾಮಾಂಜನೇಯ ಅಂತ ವಿದ್ಯಾರ್ಥಿ, ಸುಮಾರು ಏಳೆಂಟು ವರ್ಷದಿಂದ ಧಾರವಾಡದಲ್ಲಿ ಓದ್ತಾ ಇದ್ದಿದ್ದಂತ ವಿದ್ಯಾರ್ಥಿ ಸಾವಾಗಿದೆ. ಅಂದ್ರೆ ಹೃದಯಾಘಾತದಿಂದ, ಲೋ ಬಿ ಪಿಯಿಂದ ಹೃದಯಾಘಾತ ಸಾವಾಗಿದೆ. ಅಂದ್ರೆ ಸರ್ಕಾರದ ಒಂದು ಬೇಜವಾಬ್ದಾರಿತನದಿಂದ. ಸರ್ಕಾರ ಹೇಳಿದ್ದು ಪ್ರಣಾಳಿಕೆಯಲ್ಲಿ ಬಂದು ಒಂದೇ ವರ್ಷದಲ್ಲಿ ಒಂದ್ ಲಕ್ಷ ನೇಮಕಾತಿ ಮಾಡ್ತೀನಿ ಅಂತ ಹೇಳಿ, ಬಂದು ಒಂದೇ ವರ್ಷದಲ್ಲಿ ಒಂದು ಲಕ್ಷ ನೇಮಕಾತಿ ಮಾಡ್ತೀನಿ ಅಂತ ಹೇಳಿದ್ರು. ನಾವು ಪ್ರತಿ ಒಂದು ಸತಿ ಹೋರಾಟ ಮಾಡಿದಾಗ ಇನ್ನೇನು ಕೆಲವೊಂದು ಮಿನಿಸ್ಟರ್ ಇದ್ದಾರೆ ಅತಿ ಶೀಘ್ರದಲ್ಲಿ ಮಾಡ್ತೀನಿ ಅಂತ ಹೇಳ್ತಾರೆ, ಕೆಲವೊಂದು ಮಿನಿಸ್ಟರ್ ಹೇಳ್ತಾರೆ ಇನ್ನು ಎರಡು ದಿನದಲ್ಲಿ ನೋಟಿಫಿಕೇಶನ್ ಮಾಡ್ತೀನಿ ಅಂತ ಹೇಳ್ತಾರೆ, ಅತಿ ಶೀಘ್ರ. ಮತ್ತೆ ಇನ್ನೊಂದು ಕೆಲವೊಂದು ಮಿನಿಸ್ಟರ್ ಇದ್ದಾರೆ ಅವ್ರಿಗೆ ಲೆಕ್ಕನೇ ಗೊತ್ತಿರಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ ಏನಾಗಿದೆ ಅಂತ ಹೇಳಿ.
ಇದೊಂದು ವಿಷಯ ತಗೋಬೇಕ್ರಿ ನಾವು. ರೈತ ರೈತ ಮಕ್ಕಳಿಗೆ ಸ್ಕಾಲರ್ಶಿಪ್ ಇತ್ತಲ್ಲ ರೀ, ಅದನ್ನು ಬಂದ್ ಮಾಡಿದ್ರಲ್ಲ, ಅದನ್ನೊಂದು ವಿಷಯ ತಗೋಬೇಕು.
ಆದರೆ ಯಾವುದೇ ಕಾರಣಕ್ಕೂ ಸರ್ಕಾರ, ಯಾವುದೇ ಸರ್ಕಾರ ಆಗಿರ್ಬೋದು, ರೈತರನ್ನ ವಿದ್ಯಾರ್ಥಿಗಳನ್ನ ಎದುರಾಕೊಂಡ್ರೆ ಮಾತ್ರ ಯಾವುದೇ ಕಾರಣಕ್ಕೂ ಅವರು ಬದುಕುಳಿಯಲ್ಲ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಈ ರೈತರ ಶಾಪ ತಟ್ಟೋದಕ್ಕೆ ಮುಂಚೆ ಸರ್ಕಾರದಲ್ಲಿರೋ ಸರ್ಕಾರದ ಅಧಿಕಾರಿಗಳಿರ್ಬೋದು, ಈ ರೈತರ ಶಾಪ ತಟ್ಟೋದಕ್ಕೆ ಮುಂಚೆ ಸರ್ಕಾರ ಈ ಕೂಡಲೇ ನಿಗದಿತ ಬೆಲೆ ಏನಿದೆ ಮೂರ್ ಸಾವಿರದ ಐನೂರ ಐವತ್ತೈದು ರೂಪಾಯಿ ಬೆಲೆ ಕಂಪಲ್ಸರಿ ಕೊಳ್ಳೇಬೇಕು ಅಂತ ಹೇಳಿ ನನ್ನ ಬೇಡಿಕೆ. ಇಲ್ಲ ಅಂತಂದ್ರೆ ಖಂಡಿತ ಹೇಳ್ತೀನಿ, ನಮ್ಮ ರಾಜ್ಯ ಇನ್ನೊಂದು ನೇಪಾಳ ಆಗೋದು, ಇನ್ನೊಂದು ಪಾಕಿಸ್ತಾನ ಆಗೋದು, ಇನ್ನೊಂದು ಶ್ರೀಲಂಕಾ ಆಗೋದು ಬೇಡ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಎಲ್ಲ ರೈತರಿಗೂ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಿಗೂ ಒಂದು ತಾಳ್ಮೆ ಅನ್ನೋದಿರುತ್ತೆ. ಆ ತಾಳ್ಮೆ ಕಳ್ಕೊಂಡ್ರೆ ಯಾರೇನು ಮಾಡಕ್ಕಾಗಲ್ಲ. ಆ ತಾಳ್ಮೆ ಕಳ್ಕೊಳೋದ್ರೊಳಗಡೆ ಸರ್ಕಾರ ಎಚ್ಚೆತ್ಕೊಂಡು ರೈತರ ಕಷ್ಟಗಳನ್ನ ಈಡೇರಿಸ್ಬೇಕಂತ ನಾನು ಮನವಿ ಮಾಡ್ಕೊಂತೀನಿ. ಇದೇ ರೀತಿ ಮುಂದುವರೆದ್ರೆ ಇದೇ ರೀತಿ ಮುಂದುವರೆದ್ರೆ ಧಾರವಾಡದಲ್ಲಿ ಇದೇ ತಿಂಗಳು ಇದೇ ತಿಂಗಳು ಕರ್ನಾಟಕ ರಾಜ್ಯ ರೈತ ಸಂಘಟನೆ ರಾಜ್ಯಾಧ್ಯಕ್ಷರಾದಂತಹ ಪೂಜಾರಿ ಸರ್ ಮತ್ತೆ ಗುರೂಜಿ ಗುರೂಜಿ ಸರ್ ಏನಿದ್ದಾರೆ ಅವ್ರ ಹತ್ರ ನಾವು ಚರ್ಚೆ ಮಾಡಿ ಇದೇ ರೀತಿ ಧಾರವಾಡದಲ್ಲೂ ಒಂದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಣ ಅಂತ ಕೇಳ್ಕೊಂತೀನಿ ನಾನು.
ಸರ್ಕಾರ ಏನಾದ್ರೂ ಇವತ್ತು ನಮ್ಮ ಬೇಡಿಕೆ ಈಡೇರಿಸಿಲ್ಲ ಅಂತ ಅಂದ್ರೆ ರಾಜ್ಯಾದ್ಯಂತ ರೈತರ ಜೊತೆಲಿ ವಿದ್ಯಾರ್ಥಿ ಸಂಘಟನೆ ಇದ್ದು ನಿಮ್ ಜೊತೆ ನಾವು ಸಾಕಷ್ಟು ಹೋರಾಟ ಮಾಡೋದಕ್ಕೆ ನಮ್ಮ ಎಲ್ಲಾ ಪ್ರಯತ್ನ ಮಾಡಿ ನಿಮ್ ಜೊತೆ ಇರ್ತೀವಿ ಅಂತ ಹೇಳ್- ಹೇಳಕ್ ಇಷ್ಟಪಡ್ತೀನಿ. ನನ್ಗೆ ಈ ಒಂದು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ರೈತ ದೇವರುಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದ ತಿಳಿಸ್ತಾ, ಮತ್ತೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ರಾಜ್ಯಾಧ್ಯಕ್ಷರಾದಂತಹ ಪೂಜಾರಿ ಸರ್ ಮತ್ತೆ ಉಪಾಧ್ಯಕ್ಷರಾದಂತಹ ಗುರೂಜಿ ಸರ್ಗೆ ನನ್ನ ನಮನ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಆ ಬೇಡಿಕೆ ಈಡೇರೋವರೆಗೂ ನನ್ನ ತನು ಮನ ನಾನು ನಮ್ಮ ಸಂಘಟನೆಯಿಂದ ರೈತ ಸಂಘಟನೆಗೆ ಆರ್ಥಿಕವಾಗಿ ಕೂಡ ಸಪೋರ್ಟ್ ಮಾಡ್ತಾ ಮಾಡೋದಕ್ಕೆ ಹೇಳ್ತಾ ಇದ್ದೀನಿ. ಎಲ್ಲ ರೀತಿಯ ನಾವು ವಿದ್ಯಾರ್ಥಿಗಳು ನಿಮ್ ಜೊತೆ ಇದ್ದು ಹೋರಾಟ ಮುಂದುವರ್ಸೋಣ. Thank you.